ನಮಸ್ಕಾರ ಎಲ್ರಿಗೂ, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗೀತು, ಇಪ್ಪತ್ತೈದು ಸ್ಟಾರ್ಟ್ ಆಗ್ತಾ ಇದೆ. ಈ ವರ್ಷ ನಿಮ್ಮ ಬದುಕಲ್ಲಿ ಎಲ್ಲ ಹೊಸದು ಹೊಸ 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 ಕೆಲಸಗಳೆಲ್ಲ ನೆರವೇರಲಿ. ನೀವೇನು ಅಂದ್ಕೊಂಡಿದ್ದೀರೋ ಅದು ಎಲ್ಲ ಆಗೋ ಹಾಗಾಗಲಿ. ಹೊಸ ವರ್ಷ ನಮ್ಮ ಬದುಕಲ್ಲಿ ಹೊಸದಾಗಿರಲಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ನನಗೂ ಕೂಡ ತುಂಬ ಖುಷಿ ಆಗ್ತಾ ಇದೆ. ಫಸ್ಟ್ YouTube payment ಬಂತು ಫ್ರೆಂಡ್ಸ್. ನನಗೆ ಎಷ್ಟು ಬಂತು, ಆ ಪೇಮೆಂಟಿಂದ ನಾನು ಏನು ತೊಗೊಂಡೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಪೂರ್ತಿ ವಿಡಿಯೋ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ನಿಮಗೂ ಇದರಿಂದ ಒಂದಷ್ಟು ಏನಾದರೂ ನಂತರ YouTube payment ತೊಗೊಳ್ಳೋ ಹಾಗೆ ಆಗಬೇಕು ಅನ್ನೋ ಹಾಗಿದ್ದರೆ ನಾನು ಒಂದಷ್ಟು ಟಿಪ್ಸ್ಗಳನ್ನ ಹೇಳ್ಕೊಡ್ತೀನಿ. ಹೊಸ ವರ್ಷಕ್ಕೆ ಯಾರಾದರೂ ಟೈಲರ್ಸು ಮನೆಯಲ್ಲೇ ಇರ್ತೀರಾ ಅಂಥವರು ಈ ರೀತಿ ವಿಡಿಯೋ ಮಾಡಿದ್ರೆ ನಾವು ಕೂಡ ಇದರಿಂದ ಒಂದು ಯೂಟ್ಯೂಬ್ ಕಡೆಯಿಂದ ಸಂಪಾದನೆ ಮಾಡ್ಬೋದು ಅನ್ನೋದು ನನಗೆ ನಿಜಕ್ಕೂ ಗೊತ್ತಿರಲಿಲ್ಲ ಹೇಳಬೇಕು ಅಂದರೆ. ಇದೇ ರೀತಿ ಯೂಟ್ಯೂಬು ಅಂದ್ರೇನು ನನಗೆ ಯೂಟ್ಯೂಬ್ ನೋಡೋಕೆ ಕೂಡ ಟೈಮ್ ಇರ್ತಿದ್ದಿಲ್ಲ, ಕೆಲಸ ತುಂಬಾ ಇರ್ತಾಯಿತ್ತು. ಈಗಲಾದರೂ ಅಷ್ಟೇ ನಾನು ನೋಡೋದು ಕಡಿಮೆ, ಕೆಲಸ ಜಾಸ್ತಿ ಇರುತ್ತೆ. ಹಾಗೆ ನೋಡ್ತಾ ನೋಡ್ತಾ ಒಂದ್ಸಲಿ ನಾನೇ ಯಾಕೆ ಮಾಡಬಾರ್ದು ಟೈಲರಿಂಗ್ ವಿಡಿಯೋ ಅಂತ ಅನ್ನಿಸ್ತು. ಹಾಗಾಗಿ ಸ್ಟಾರ್ಟ್ ಮಾಡಿದೆ. ನಾನು ಇದಕ್ಕಿಂತ ಮುಂಚೆ ಒಂದು ಚಾನಲ್ ಸ್ಟಾರ್ಟ್ ಮಾಡಿದ್ದೆ. ಅದು ನನಗಿನ್ನೂ ಅದ್ರ ಬಗ್ಗೆ ಮಾಹಿತಿ ಇದ್ದಿದ್ದಿಲ್ಲ ಕಾರಣ ಅದು ಕಾಪಿರೈಟ್ಸು ಅದು ಎಲ್ಲ ಏನೇನೋ ಅಂತಾಗಿ ಅದು ಚಾನಲ್ಲು ಚಾನಲ್ಲೇ ಡೆಲೀಟ್ ಆಗಿಬಿಟ್ಟಿದೆ. ಹೇಗಂತ ನನಗೂ ಕೂಡ ಗೊತ್ತಾಗ್ತಾ ಇಲ್ಲ. ನಾನು ಡೆಲೀಟ್ ಮಾಡಿಲ್ಲ, ಆದರೂ ಕೂಡ ಚಾನಲ್ಲೇ ಡೆಲೀಟ್ ಆಗಿಬಿಟ್ಟಿದೆ. ಹೇಗೆ ಅಂತ ಗೊತ್ತಿಲ್ಲ. ಇದು ನಂದು ಸೆಕೆಂಡ್ ಚಾನಲ್ ಇದು ನಾನು ಸ್ಟಾರ್ಟ್ ಮಾಡಿರೋದು. ನಾನು ಸ್ಟಾರ್ಟ್ ಮಾಡಿ ಇವತ್ತಿಗೆ ಕರೆಕ್ಟು ಒಂದು ವರ್ಷ ಆಯಿತು. ಜನವರಿ ಫಸ್ಟಿಗೆ ನಾನು ಫಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಜನವರಿ ಫಸ್ಟಿಗೆ ನಾನು ಸ್ಟಾರ್ಟ್ ಮಾಡಿದ್ದು. ಈ ಜನವರಿ ಇವತ್ತು ಒಂದು ವರ್ಷ ಆಯಿತು ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ. ಮಾನಿಟೈಸೇಷನ್ ಜಲ್ದಿ ಏನೋ ಆನ್ ಆಯಿತು, ಮಾರ್ಚ್ ಏಪ್ರಿಲ್ ಏನೋ ಆನ್ ಆಯಿತು ಅಂತ ಅಂದ್ಕೊತೀನಿ. ಆಮೇಲೆ ನಾನು ವಿಡಿಯೋ ಹಾಕೋದೊಂದು ತುಂಬಾ ಲೇಟ್ ಆದ ಕಾರಣ ನನಗೆ ಪೇಮೆಂಟ್ ಲೇಟ್ ಆಯಿತು. ವ್ಯೂಸ್ ಏನೋ ಚೆನ್ನಾಗಿ ಬರ್ತಾಯಿತ್ತು. ವಿಡಿಯೋ ಹಾಕೋದು ನಾನು ವಾರಕ್ಕೊಂದು, ಹದಿನೈದು ದಿವ್ಸಕ್ಕೊಂದು, ನಾಲ್ಕೈದು ದಿವ್ಸಕ್ಕೊಂದು ಈ ಥರ ಹಾಕಬೇಕಾಯ್ತು ವಿಡಿಯೋ. ಯಾಕೆಂದರೆ ಡೈಲಿ ಹಾಕೋಕ್ಕೆ ಕೆಲಸ ಒಂದು ಇರುತ್ತೆ, ಮನೆ ಕೆಲಸ ಬೇರೆ ಇರುತ್ತೆ. ಅದರಲ್ಲಿ ನನಗೆ ಇದನ್ನು ವಿಡಿಯೋ ಶೂಟ್ ಮಾಡಿ, ಎಡಿಟ್ ಮಾಡಿ, ಅಪ್ಲೋಡ್ ಮಾಡಿ, ಅದಕ್ಕೆ ವಾಯ್ಸ್ ಓವರ್ ಕೊಟ್ಟು ಎಲ್ಲ ಮಾಡಬೇಕು ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗಾಗಿ ನನಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸರಿಯಾಗಿ ಟೈಮ್ ಸಿಕ್ಕಿದ್ದಿಲ್ಲ. ಆದರೂ ಇನ್ಮೇಲೆ YouTube payment ಬಂದಿದೆಯಲ್ಲ, ಇನ್ನೂ ತುಂಬ ಖುಷಿ ಆಗ್ತಾಯಿದೆ. ಆದ ಕಾರಣ ಡೈಲಿ ಎರಡು ದಿವ್ಸಕ್ಕೊಂದು ವಿಡಿಯೋ ಆದರೂ ಹಾಕೋಕ್ಕೆ ಟ್ರೈ ಮಾಡ್ತೀನಿ ಇನ್ಮೇಲೆ. ನನಗೆ ಏನು ಜಾಸ್ತಿ ಹೇಳ್ಬೇಕು, ಹೆಣ್ಮಕ್ಳಿಗೆ ಏನು ಹೇಳಬೇಕು ಅಂತಂದರೆ, ಈಗ ಮನೆಯಲ್ಲೇ ನಾವು ಟೈಲರಿಂಗ್ ಕೆಲಸ ಎಷ್ಟೋ ಎಲ್ಲ ಥರ ನಾವು ಕಲ್ತಿರ್ತೀವಿ. ಎಲ್ಲ ಮನೆಯಲ್ಲೇ ನಾವು ಕೆಲಸ ಮಾಡುವಾಗ ನಾವು ಒಂದು ಯೂಟ್ಯೂಬ್ ಕಡೆಯಿಂದ ಸಂಪಾದನೆ ಮಾಡೋಕೆ ದಾರಿ ಸಿಗುತ್ತೆ. ಈ ರೀತಿ ನಾವು ನಾವೇನು ಕಲ್ತಿದ್ದೀವೋ ಅದನ್ನು ನಾಲ್ಕು ಜನಕ್ಕೆ ಹೇಳ್ಕೊಡೋದ್ರಿಂದ ನಮಗೂ ಕೂಡ ಇನ್ನೂ ನಾಲೆಜ್ ಬೆಳೆಯುತ್ತೆ ಅಂದ್ಕೊಂಡು ಮನೇಲಿ ಯಾರು ಟೈಲರಿಂಗ್ ಮಾಡ್ತಾ ಇದ್ದೀರಾ ಅವರು ನೀವು ಕೂಡ ಒಂದು ಫೋನ್ ಇದ್ದರೆ ಸಾಕು. ನಂತರ ನಂದೇನು ದೊಡ್ಡ ಯಾವುದು ಏನು ಎಕ್ಸ್ಟ್ರಾ ಖರ್ಚು ಅನ್ನೋದು ಏನೂ ಇಲ್ಲ. ಒಂದು ಟ್ರೈಪೋಡು, ಒಂದು ಫೋನ್ ಒಂದು ಬಿಟ್ಟರೆ ನನ್ನ ಹತ್ರ ಬೇರೆ ಏನೂ ಇಲ್ಲ. ತುಂಬಾ ಏನು ಕಷ್ಟದ್ದು ಏನಲ್ಲ ಫ್ರೆಂಡ್ಸ್. ನಾನು ಯಾವ ರೀತಿ ವಿಡಿಯೋ ಶೂಟ್ ಮಾಡ್ತೀನಿ, ಹಾಗೆಯೇ ಟೈಲರಿಂಗ್ ಕಟಿಂಗ್ ಆಯಿತು, ಸ್ಟಿಚಿಂಗ್ ಆಯಿತು, ಎಂಬ್ರಾಯ್ಡ್ರಿ ವರ್ಕ್ ಆಯಿತು, ಇದನ್ನೆಲ್ಲ ಯಾವ ರೀತಿ ನಾನು ವಿಡಿಯೋ ಶೂಟ್ ಮಾಡ್ತೀನಿ, ನೀವು ಕಲಿಬೇಕು ಅನ್ನೋರಿದ್ದರೆ ನನಗೆ ಕಮೆಂಟ್ಸ್ ಮಾಡಿ. ಹೆಚ್ಚು ಕಮೆಂಟ್ಸು ಬಂತು ಅಂದರೆ ನಾನು ಖಂಡಿತ ನಾನು ಹೇಗೆ ಟೈಲರಿಂಗ್ ವಿಡಿಯೋ ಶೂಟ್ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಹತ್ರ ನಾನು ಖಂಡಿತ ಶೇರ್ ಮಾಡ್ಕೊತೀನಿ. ಆಮೇಲೆ ನನಗೆ YouTube payment ಬರೋಕ್ಕೆ ಲೇಟ್ ಯಾಕಾಯಿತು ಅಂದರೆ ಒಂದು ವರ್ಷ ಆಯಿತು. ಅದೇ ಹೇಳ್ತೀನಲ್ಲ, ನಾ ಮಾನಿಟೈಸೇಷನ್ ಆನ್ ಆಗಬೇಕಾದ್ರೆ ಒಂದು ಎರಡು ತಿಂಗಳವರೆಗೂ ನನಗೆ ಅದು ಆನ್ ಮಾಡ್ಕೊಳ್ಳೋಕ್ಕೆ ನನಗೆ ಗೊತ್ತಿದ್ದೇ ಇಲ್ಲ. ಫಸ್ಟು ಏನಾಯಿತು, ಮಾನಿಟೈಸೇಷನ್ ಆನ್ ಆಯಿತು, ಅಪ್ಲೈ ಆಯಿತು, ಎಲ್ಲ ಓಕೆ ಆಯಿತು. ಆಮೇಲೆ ಅದು ನಮ್ಮ ಫೋನ್ ಸೆಟ್ಟಿಂಗಲ್ಲಿ ಆನ್ ಮಾಡ್ಕೊಳ್ಳೋದೇ ನನಗೆ ಗೊತ್ತಿದ್ದಿಲ್ಲ. ಎರಡು ತಿಂಗಳಾದ್ರೂ ನಾನು ಅದ್ರ ಕಡೆ ಗಮನನೇ ಕೊಟ್ಟಿಲ್ಲ. ಯಾವ ರೀತಿ ಇದನ್ನು ಮಾಡೋದನ್ನೋದು ಕೂಡ ನಾನು ಈ ಕೆಲಸ ಒಂದು ಅಯ್ಯೋ ಅದು ಯಾವಾಗ ನಾ ಕೇಳಿದ್ದೆ, ಇವ ಮಾನಿಟೈಸೇಷನ್ ಆನ್ ಆಗೋಕ್ಕೆ ಇಷ್ಟು ದಿನ ಟೈಮ್ ಹಿಡಿಯುತ್ತೆ ಹಾಗೆ ಹೀಗೆ ಅಂತ. ಆದರೆ ಎರಡು ತಿಂಗಳಾದರೂ ಅಯ್ಯೋ ನೋಡ್ತಾ ಇದ್ದೆ, ವಾರಕ್ಕೊಂದ್ಸಲ ಕಡೆ ಎರಡು ದಿನಕ್ಕೊಂದ್ಸಲ ಆದರೂ ನೋಡ್ತಾ ಇದ್ದೆ. ಆದರೆ ಅದು ಆನ್ ಆಗಿಲ್ಲ ಬಿಡು ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತಾ ಇದ್ದೆ. ಹಂಗಾಗಿನೇ ನಂದು ತುಂಬ ಆನ್ ಮಾನಿಟೈಸೇಷನ್ ಆನ್ ಆದಮೇಲೆ ನಾನು ಆನ್ ಮಾಡ್ಕೊಂಡಿರೋದು ತುಂಬ ಲೇಟ್ ಆಯಿತು. ಇಲ್ಲಾಂದರೆ ಇದಕ್ಕಿಂತ ಮುಂಚೆ ಜಲ್ದಿನೇ ಬರ್ತಿತ್ತೇನೋ ಅಂತ ಅನಿಸುತ್ತೆ. ಆದರೂ ಪರವಾಗಿಲ್ಲ, ಹೆಂಗೋ ಬಂದಿದೆ, ಖುಷಿ ಆಗ್ತಾಯಿದೆ. ಏನು ಇನ್ನೇನೋ ಒಂದು ವರ್ಷ ಕಳೆದ ಮೇಲೆ ಖಂಡಿತ ಡೈಲಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನೀವು ನಿಮಗೂ ಯಾರಿಗಾದ್ರೂ ಏನಾದರೂ ಡೌಟ್ಸ್ ಇದ್ದರೆ ಫ್ರೆಂಡ್ಸ್ ಕಮೆಂಟ್ ಮಾಡಿ ಏನೋ ಅಂತ. ನಾವು ವಿಡಿಯೋ ಶೂಟ್ ಮಾಡ್ತೀವಿ ಹೇಗೆ ಅಂತ ನಮಗೂ ಒಂದು ವಿಡಿಯೋ ಮಾಡಿ ಹಾಕಿ ಸಿಸ್ಟರ್ ಅಂತ ನೀವೇನಾದರೂ ಜಾಸ್ತಿ ಕಮೆಂಟ್ಸ್ ಮಾಡಿದ್ರೆ ನಾನು ಖಂಡಿತ ಇದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಫ್ರೆಂಡ್ಸ್, ನನಗೆ ಯೂಟ್ಯೂಬ್ ಕಡೆಯಿಂದ ಪೇಮೆಂಟು ಎಷ್ಟು ಬಂದಿದೆ, ಬಂದಿರೋ ಪೇಮೆಂಟಿಂದ ನಾನು ಏನು ತೊಗೊಂಡಿದ್ದೀನಿ, ಅದಕ್ಕೆ ರೇಟ್ ಎಷ್ಟಾಯಿತು ಅನ್ನೋದನ್ನು ನಾನು ನಿಮಗೆ ಮುಂದಕ್ಕೆ ಕಂಪ್ಲೀಟಾಗಿ ಹೇಳ್ತೀನಿ ಫ್ರೆಂಡ್ಸ್. ಎಲ್ಲೂ ಸ್ಕಿಪ್ ಮಾಡ್ದಿರ ಪೂರ್ತಿ ವಿಡಿಯೋ ನೋಡಿ. ವಿಡಿಯೋ ಏನು ತುಂಬ ಲಾಂಗ್ ಇಲ್ಲ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಿಮಗೆ ನಿಮ್ಮ ಫ್ಯಾಮ್ಲಿಗೆ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಬನ್ನಿ ಆಗಿದ್ರೆ ನನ್ನ YouTube payment ಎಷ್ಟು ಬಂತು, ಅದರಿಂದ ನಾನು ಏನು ತೊಗೊಂಡಿದ್ದೀನಿ, ಅದಕ್ಕೆ ಎಷ್ಟು ರೇಟ್ ಆಯಿತು ಅನ್ನೋದನ್ನು ನಾನು ಕಂಪ್ಲೀಟಾಗಿ ಹೇಳ್ತೀನಿ. ಇದನ್ನು ತೊಗೋಬೇಕು ಅನ್ನೋ ಕನಸು ನನಗೆ ತುಂಬಾ ಇತ್ತು ಹೋದ ವರ್ಷದಿಂದನೇ. ಈ ವರ್ಷದೊಳಗಡೆ ನಾನು ಹೇಗಾದರೂ ಮಾಡಿ ತೊಗೋಬೇಕಪ್ಪ ಅನ್ನೋದು ಒಂದು ಖಂಡಿತ ಆಸೆ ಇತ್ತು. ಅದು YouTube payment ಕಡೆಯಿಂದ ನೆರವೇರಿದೆ ಅನ್ನೋದೊಂದು ಖುಷಿ ಆಗ್ತಾಯಿದೆ. ನೋಡೋಣ ಬನ್ನಿ, ಆಗಿದ್ರೆ ಎಷ್ಟು ಬಂದಿದೆ ಅಂತ ನೋಡ್ಕೊಂಡು ಬರೋಣ. ನಾನು ಯಾವ ಮಷಿನ್ ತೊಗೊಂಡಿದ್ದೀನಿ ಅನ್ನೋದನ್ನೆಲ್ಲ ನಿಮಗೆ ಅದನ್ನು ಮಷಿನ್ ಫಿಟ್ಟಿಂಗ್ ಮಾಡೋದ್ರಿಂದ ಹಿಡಿದು ಕಂಪ್ಲೀಟಾಗಿ ನಾನು ನಿಮಗೆ ಆ ವಿಡಿಯೋನ ಶೇರ್ ಮಾಡ್ತೀನಿ ಫ್ರೆಂಡ್ಸ್.
YouTube payment ಇಂದ ತೊಗೊಂಡಿರೋಂಥದ್ದು ಇದೆ ಮಷಿನ್ ನೋಡಿ ಫ್ರೆಂಡ್ಸ್. ಇದು ಸಾನ್ವಿ ಅಂತ ಮಷಿನ್, ಇದು ಹೈ ಸ್ಪೀಡ್ ಮಷಿನ್. ನನಗೆ ತುಂಬ ವರ್ಷದ ಆಸೆ ಇತ್ತು ನಾನು ಹೈ ಸ್ಪೀಡ್ ಮಷಿನ್ ತೊಗೋಬೇಕು ಅನ್ನೋದನ್ನು. ಆದರೆ ಅದು ಈಗ ನೆರವೇರಿದೆ. ಈ ವರ್ಷ ಅಂದ್ಕೊಂಡಿದ್ದೆ ನಾನು, ಜನ್ವರಿಲೇ ಅಂದ್ಕೊಂಡಿದ್ದೆ, ಓ ಈ ವರ್ಷ ಅಂದರೆ ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹೇಗಾದರೂ ಮಾಡಿ ಈ ವರ್ಷದ ಕೊನೆಗಾದರೂ ನಾನು ಈ ಮಷಿನ್ ತೊಗೊಳ್ಳೇಬೇಕನ್ನೋದು ತುಂಬಾ ಆಸೆ ಇತ್ತು. ಅದರ ಪ್ರಕಾರನೇ ನಾನು ಯೂಟ್ಯೂಬ್ ಪೇಮೆಂಟಿಂದ ತೊಗೋಬೇಕು ಅನ್ನೋದಿತ್ತು ಅಂತ ಅನಿಸುತ್ತೆ. ಅದಕ್ಕೆ ಇಷ್ಟು ವರ್ಷ ಆದರೂ ತೊಗೊಳಕ್ಕಾಗಿದ್ದಿಲ್ಲ. ಈಗ ಯೂಟ್ಯೂಬ್ ಪೇಮೆಂಟಿಂದನೇ ನಾನು ಇದನ್ನು ತೊಗೊಂಡಿದ್ದೀನಿ. ಅವರೇ ಮೆಕ್ಯಾನಿಕೆ ಬಂದು ಮನೆಗೆ ಎಲ್ಲ ಫಿಟ್ಟಿಂಗ್ ಮಾಡ್ತಾಯಿದ್ದಾರೆ, ಇದನ್ನೆಲ್ಲ ಸೆಟ್ ಮಾಡ್ತಾಯಿದ್ದಾರೆ. ಸಾನ್ವಿ ಅಂತ ಇದು ಮಷೀನು, ಹೈ ಸ್ಪೀಡ್ ಮಷೀನ್ ಇದೆ ಇದು. ನಾನು ಆವಾಗ ರಾಲ್ಸನ್ ಮಷಿನ್ ಕೂಡ ಇವ್ರ ಹತ್ರನೇ ತೊಗೊಂಡಿದ್ದೆ. ಅದರದ್ದು ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡಿದ್ದೆ. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು, ಮೆಕ್ಯಾನಿಕ್ ನಂಬರ್ ಕೊಡಿ, ನಾವು ಮಷಿನ್ ತೊಗೊತೀವಿ ಅಂತ. ಅವ್ರನ್ನ ಕೇಳಿದ್ದಿಲ್ಲ ನಾನು ನಿಮ್ಮ ನಂಬರ್ ಕೊಡೋದ ಹೇಗೆ ಅಂತ. ಹಾಗಾಗಿ ನೋಡೋಣ, ಈ ಸಲ ಇವ್ರದ್ದು ನಂಬರ್ ಕೊಡ್ತೀನಿ, ನಿಮ್ಗೆ ಯಾರಿಗಾದರೂ ಬೇಕಿದ್ದರೆ ಮಷಿನ್ ಬಗ್ಗೆ ತೊಗೊಳ್ಳೋ ಹಾಗೆ ಏನಾದರೂ ಇದ್ದರೆ ಕೇಳ್ಬೋದು. ಮಷಿನ್ ಮಾತ್ರ ಸರ್ವಿಸ್ ತುಂಬಾ ಚೆನ್ನಾಗಿ ಕೊಡ್ತಾರೆ, ಮಷಿನ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಆಲ್ಮೋಸ್ಟ್ ತುಂಬ ಮಷಿನ್ಗಳಾಯಿತು ಇವ್ರ ಹತ್ರ ತೊಗೊಳಕ್ಕೆ. ನನ್ನ ಸ್ಟೂಡೆಂಟ್ಸ್ ಕೂಡ ತೊಗೊಂಡಿದ್ದಾರೆ. ಏನಾದರೂ ಪ್ರಾಬ್ಲಮ್ ಇದ್ದರೆ ಹೇಳಿದ ತಕ್ಷಣ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಕೂಡ. ಮಷಿನ್ಗೆ ಇದನ್ನು ನಾನು ತೊಗೊಂಡಿದ್ದು ಬಂದು ಇಪ್ಪತ್ತೈದು ಸಾವಿರ ಆಯಿತು ಈ ಮಷಿನ್ಗೆ. ಸಾನ್ವಿ ಅಂತ ಹೈ ಸ್ಪೀಡ್ ಮಷಿನ್, ಜಾಕ್ ಏನಿರುತ್ತೆ ಅದೇ ಮಾಡಲಲ್ಲಿ ಬರುತ್ತೆ ಅಂತ ಹೇಳಿದ್ರು ಇವರು ಕೂಡ. ಸೇಮ್ ಫೆಸಿಲಿಟಿಗಳೆಲ್ಲ ಸೇಮ್ ಇರ್ತವೆ ಅಂತ ಕೂಡ ಹೇಳಿದ್ದಾರೆ. ಎಲ್ಲ ಮಷೀನೆಲ್ಲ ಸೇಮ್ ಇದೆ, ಚೆನ್ನಾಗಿದೆ, ಸ್ಪೀಡ್ ಇದೆ. ನಾನು ಕೂಡ ಈಗ ಸ್ಟಿಚ್ ಮಾಡಿ ನೋಡ್ತಾ ಇದ್ದೀನಿ. ಮೊನ್ನೆ ಅಷ್ಟೇ ತೊಗೊಂಡೆ ಇದನ್ನು ನಾನು. ಮಷಿನ್ ಏನೋ ಚೆನ್ನಾಗಿದೆ. ನಾನು ಇವ್ರದ್ದು ನಂಬರ್ ಕೂಡ ನಾನು ಶೇರ್ ಮಾಡ್ತೀನಿ ಫ್ರೆಂಡ್ಸ್. ನೀವು ಇವ್ರ ನಂಬರ್ ಬೇಕಿದ್ದರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರ ನಂಬರ್ ಕೂಡ ನಾನು ಶೇರ್ ಮಾಡ್ತೀನಿ. ಹಾಗೆ ಇನ್ನೊಂದು ಏನಂದರೆ, ನನ್ನ ಪೇಮೆಂಟ್ ಎಷ್ಟು ಬಂತು ಅಂತ ನಾನು ಇನ್ನೂ ಹೇಳಲೇ ಇಲ್ಲ. ಎಷ್ಟು ಬಂತು ಅಂದರೆ ನನಗೆ ಬಂದಿದ್ದು ಜಾಸ್ತಿ ಏನು ಬಂದಿಲ್ಲ, ಒಂಬತ್ತು ಸಾವಿರದ ಎರಡು ನೂರ ಐವತ್ತಾರು ರೂಪಾಯಿನೇನೋ ಬಂದಿದೆ.
ಒಂಬತ್ತು ಸಾವಿರದ ಎರಡು ನೂರ ಐವತ್ತಾರು ಇಷ್ಟು ಪೇಮೆಂಟ್ ಬಂದಿದೆ. ಇಷ್ಟರಲ್ಲಿ ಇಪ್ಪತ್ತೈದು ಸಾವಿರ ಕೊಟ್ಟು ಮಷೀನ್ ತೊಗೊಳಕ್ಕೆ ಆಗೋದಿಲ್ಲಲ್ಲ, ಹಾಗಾಗಿ ನಾನು ಉಳಿದಿರೋ ದುಡ್ಡನ್ನ ನಾನು ನನ್ನ ಮಷೀನಿಗೆ ಅಂತ ನಾನು ತಿಂಗಳು ತಿಂಗಳು ಒಂದೂವರೆ ಸಾವಿರ, ಒಂದು ಸಾವಿರ, ಎರಡು ಸಾವಿರ ಈ ಥರ ಎತ್ತಿಡ್ತಾ ಇದ್ದೆ. ಮಷಿನ್ ತೊಗೊಳ್ಳೇಬೇಕು ಅನ್ನೋದಕ್ಕೇ ನಾನು ದುಡ್ಡನ್ನ ಎತ್ತಿಡ್ತಾ ಇದ್ದೆ ಸಪ್ರೇಟಾಗಿ ಒಂದು ಕಡೆ ತಿಂಗಳು ತಿಂಗಳೂ. ಆದ್ದರಿಂದ ಅದನ್ನು ಇದನ್ನು ಎರಡು ಕೂಡಿಸಿದ್ರೆ ಇಪ್ಪತ್ತೇಳು ಸಾವಿರ ಆಗಿತ್ತು. ನಾನು ಇಪ್ಪತ್ತೈದು ಸಾವಿರ ಕೊಟ್ಟು ಮಷಿನ್ ತೊಗೊಂಡೆ. ಹಾಗೆಯೇ ಈಗ ನಾನೊಂದು ಕುತ್ಕೊತೀನಲ್ಲ, ಆ ಚೇರ್ ಕೂಡ ಇದಕ್ಕೆ ಅಂತಲೇ ತೊಗೊಂಡಿದ್ದೀನಿ. ಬ್ಯಾಕ್ ಪೇನ್ ಏನು ಬರೋದಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಆ ಮಷಿನ್ಗೆ ಅದಕ್ಕೆ ಕರೆಕ್ಟಾಗಿ ಸೆಟ್ ಆಗುತ್ತೆ ಅಂತ ನಾನು ಅದು ಒಂದು ಸ್ಟೂಲ್ ಕೂಡ, ಸ್ಟೂಲಲ್ಲ ವೀಲ್ ಚೇರ್ ಕೂಡ ತೊಗೊಂಡಿದ್ದೀನಿ. ಅದು ಕೂಡ ನನಗೆ ಕಂಫರ್ಟಬಲ್ ಆಗಿದೆ. ನೋಡಿ, ಇವರು ಮಷೀನೆಲ್ಲ ಈ ರೀತಿಯಾಗಿ ಎಲ್ಲ ಕೂಡ ನೀಟಾಗಿ ಸೆಟ್ ಮಾಡಿಕೊಡ್ತಾರೆ. ಎಲ್ಲದಕ್ಕೂ ಲೈಟಿಂಗ್ ಸಿಸ್ಟಮ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಈ ಮಷೀನಲ್ಲಿ ಎಲ್ಲನೂ ಅಷ್ಟು ಕರೆಕ್ಟಾಗಿ ಬಂದಿದೆ. ನಾನು ಎರಡು ದಿವಸ ಆಯ್ತು ಈಗ ಸ್ಟಿಚ್ ಮಾಡೋದಕ್ಕೆ. ಮಷಿನ್ ಸ್ಪೀಡಿದೆ, ಎಲ್ಲೂ ದಾರ ಕಟ್ಟಾಗಲ್ಲ. ಎಲ್ಲ ಇದರಲ್ಲಿ ಮಷೀನಲ್ಲಿ ಸೇಮ್ ಜಾಕ್ ಮಷೀನಿಗೆ ಏನಿರ್ತವೆ ಅದೇ ರೀತಿ ಲೈಟ್ಸ್ ಆಯಿತು, ಪ್ರತಿಯೊಂದು ಕೂಡ ಇದೇ ಮಷಿನ್ ಸೇಮ್ ಇರ್ತವೆ. ಇದಕ್ಕೆ ಆಯಿಲ್ ಕೂಡ ತಿಂಗಳಿಗೊಂದು ಸಲ ಚೇಂಜ್ ಮಾಡಬೇಕು ಅಂತ ಹೇಳಿದ್ರು. ಮೂರು ತಿಂಗಳು ಚೇಂಜ್ ಮಾಡಬೇಕಂತೆ, ಆಮೇಲೆ ಎರಡು ತಿಂಗಳಿಗೊಂದು ಸಲ ಚೇಂಜ್ ಮಾಡಿದ್ರೂ ನಡೆಯುತ್ತೆ ಅಂತ ಹೇಳಿದ್ರು. ಅವರೇ ಆ ಮಷಿನ್ ಜೊತೆಗೆ ಬಂದಿದ್ದ ಆಯಿಲನ್ನು ಹಾಕಿ ಮಷಿನ್ನೆಲ್ಲ ನೀಟಾಗಿ ರೆಡಿ ಮಾಡಿಕೊಟ್ಟಿದ್ದಾರೆ ಫ್ರೆಂಡ್ಸ್. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.